ದುಪ್ಪಟ್ಟು ಬಡ್ಡಿ ಆಸೆ ತೋರಿಸಿ ಕೋಟಿ ಕೋಟಿ ವಂಚನೆ ಮಾಡಿರುವಂತಹ ಸ್ಟೋರಿ ಇದು. Tumkur ಇನ ಜ್ಯುವೆಲರಿ ಶಾಪ್ ಮಾಲೀಕನ ಮಹಾದೋಖ. 30 ಕೋಟಿ ಹಣ ಪಡೆದು ಕುಟುಂಬ ಸಮೇತ ಈಗ ಪರಾರಿಯಾಗಿದ್ದಾನೆ. 100ಕ್ಕೂ ಹೆಚ್ಚು ಮಂದಿಗೆ ವಂಚಿಸಿದ ಈತ ಶಿವಾನಂದ ಮೂರ್ತಿ, ಆಕಾಶ್ ಹೆಸರಿನ ಜ್ಯುವೆಲರಿ ಶಾಪ್ನ ಮಾಲೀಕ. 100ಕ್ಕೂ ಹೆಚ್ಚು ಮಂದಿಗೆ ವಂಚಿಸಿದ್ದಾನೆ ಈತ. Tumkur ಇನ ಸರ್ಕಾರಿ ಬಸ್ ನಿಲ್ದಾಣದ ಎದುರುಗಡೆ ಇದೆ ಶಾಪ್. ಜೆಎಂಎಸ್ ಕಾಂಪ್ಲೆಕ್ಸ್ನಲ್ಲಿರುವಂತಹ ಶಾಪ್ ಅದು. Tumkur ನಗರದ ಕುವೆಂಪು ನಗರದ ನಿವಾಸಿಯಾಗಿರುವಂತಹ ಈ ವಂಚಕ ಶಿವಾನಂದ ಮೂರ್ತಿ ಈಗ 30 ಕೋಟಿ ಹಣದೊಂದಿಗೆ ಎಸ್ಕೇಪ್. ಈತ ಚೀಟಿ ವ್ಯವಹಾರವನ್ನ ನಡೆಸ್ತಾ ಇದ್ದ. ಆಕಾಶ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಆರಂಭಿಸಿದ್ದ. ನೂರಾರು ಜನರಿಂದ ಶೇರ್ ಹಣವನ್ನ ಸಂಗ್ರಹಿಸಿದ್ದಾನೆ. ನಂತರ ಆ ಸೊಸೈಟಿ ಹಣ ಎತ್ಕೊಂಡು ಓಡ್ ಹೋಗಿದ್ದಾನೆ. ಈಗ ಶಿವಾನಂದ ಮೂರ್ತಿ ವಿರುದ್ಧ ಆಡಳಿತ ಮಂಡಳಿ ದೂರು ಕೊಟ್ಟಿದೆ. ಈತನ ವಿರುದ್ಧ FIR ದಾಖಲಾಗಿದೆ. ಯಾರೂ ಹಣ ಕೊಡಬೇಡಿ ಅಂತ ಸೊಸೈಟಿ ನಿರ್ದೇಶಕ ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಈತ ಹಣದೊಂದಿಗೆ ಪತ್ನಿ ಪೂರ್ಣಿಮಾ, ಪುತ್ರ ಆಕಾಶ್ನೊಂದಿಗೆ ಪರಾರಿಯಾಗಿದ್ದಾನೆ.
ಅವನ ಮಗನ ಕುಮ್ಮಕ್ಕಿನ ಮೇಲೆ ಅವನ ಮಗನೇ Police ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು. ನಮ್ಮ ತಂದೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಹೋದ 4ನೇ ತಾರೀಕು. ಇವ್ರು 4ನೇ ತಾರೀಕಿನ ಬಾಗಿಲು ಹಾಕಿದ್ದನ್ನು ಇಲ್ಲಿವರೆಗೂ ಬಾಗಿಲು ತೆಗೆದಿಲ್ಲ. ಸಾರ್ವಜನಿಕರ ಆಸ್ತಿಗೆ ನಷ್ಟ ಆಗಬಾರ್ದು ಅನ್ನೋ ಉದ್ದೇಶವಾಗಿ ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋ ಉದ್ದೇಶವಾಗಿ, ಮತ್ತು ಅವ್ರ ಹೆಸರಿನಲ್ಲಿ ಯಾರೇ ಆಗಲಿ ಹಣ ತೊಡಗಿಸ್ಬಾರ್ದು, ಮತ್ತು ಡೈರೆಕ್ಟ್ರಲ್ಲಿ ಯಾರು ಆಕಾಶ್ ಜ್ಯುವೆಲ್ಲರಿ ಅಂತ ಬಂದರೆ ಯಾರಿಗೂ ಹಣ ಕೊಡಬಾರ್ದು. ಜನಗಳಲ್ಲಿ ಹುಷಾರಾಗಿರ್ಬೇಕು, ಜನಗಳು ಎಚ್ಚೆತ್ತಬೇಕು. ಅದು ಮುಚ್ಕೊಂಡು ಹೋಗಿದೆ ಅಂತ ಸಾರ್ವಜನಿಕರಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ ಅಷ್ಟೇ. ಮುಂದಿನ ಸಾರ್ವಜನಿಕ ಅನಾನುಕೂಲ ಆಗಬಾರ್ದು. ಮತ್ತು ಯಾರು ಅವನೇ ಆಗಲಿ, ಅವನ ಮಗನೇ ಆಗಲಿ, ಅವನ ಹೆಂಡತಿನಾಗಲಿ, ಮತ್ತು ಬೇರೆ ಇತರೆ ಪದಾಧಿಕಾರಿಗಳಾಗಲಿ, ಆಕಾಶ್ ಜ್ಯುವೆಲ್ಲರು ಯಾರಾದರೂ ಬಂದು ಕೇಳಿದ್ರೆ ಯಾರೂ ಹಣ ಅವ್ರ ಕೈಲಿ ಕೊಡಬಾರ್ದು. ಅದು ತಾತ್ಕಾಲಿಕ ಮುಚ್ಕೊಂಡು ಹೋಗಿದೆ ಅಷ್ಟೇ ನಮ್ಮ ಜನಗಳು.